ಓ, ಈ ಸುಡುಗಾಡ ಫೋನ್ ಎದಕ್ಕಾರ ಬರ್ತೈತಿ ಇದು. ಹಲೋ,
ಎಷ್ಟೊತ್ತನ ಆತು ಫೋನ್ ಎಬ್ಸಾಕುಂದ, ಯಾಕೆ ಎಬ್ಸಾತಿಲ್ಲ? ಸಾವ್ಕಾರ ಕೇಳತ್ತಾನ, ಲೆಕ್ಕ ಮಾಡಿಲ್ಪ.
ಏ ಭಾಡ್ಯಾನಿಕೆ ಲೆಕ್ಕ ಮಾಡಂಗಿಲ್ಲ ಅಂತ ಹೇಳೋಕೆ ಸಾವ್ಕಾರ್ಗ.
ಲೆಕ್ಕ ಮಾಡೋಂಗಿಲ್ಲಂತೆ ಸೌಕಾರ ಹೇಳೇನಪ್ಪ.
ಏ ಹಂಗೆ ಹೇಳೋಗ್ಲಿ, ಹೋಗಿ ಹಂಗೆ ಹೇಳೋಗಿ ನೀನು.
ಹಂಗೆ ಹೇಳ್ತೇನೆ ನೋಡು ಮತ್ತೆ.
ಏ ಅವ್ರಿಗಲ್ಲಿ ಸಾವ್ಕಾರ್ಗಲ್ಲ, ಅವ್ರ ಅಪ್ಪನಿಗೆ ಹೇಳೋಗಿ, ಹೋಗ ಅವ್ರ ಅಪ್ಪನಿಗೆ ಹೇಳೋಗಿ ನೀನು.
ಆಯ್ತು ಮಗಳ, ಹಂಗೆ ಹೇಳ್ತೇನೆ.
ಹಾಂ ಇಡು ಫೋನ್ ಇಡು ಮಗನ.
ಎಲ್ಲಿ ಹೋಗ್ಯಾನಪ್ಪ ಈ ಕಾರ್ಕುನ್ ಸಂಬಂಧ ಸಾಕಾಗಿ ಹೋತ ಬೋಳಿ ನನ್ನ ಮಗ. ಇಲ್ಲಿ ಒಳಗೆಲ್ಲ ಇರೋದನ್ನು ಅಲ್ಲೇ ಹೋಗಿ ಮಣ್ಕೊಂಡಿರ್ಬೇಕು ತಡ್ಲಿ ಅವ ನೋಡೋಣ. ಓ ಇಲ್ಲಿದೆ ನೀನು ರಾಮು? ಮಕ್ಕೊಂದನ? ಏ ನೀನು ಕೆಲಸ ಬಗ್ಸಿ ಬಿಟ್ಟು ನಿದ್ದೆ ಮಾಡಾಕತ್ತಿ? ಹಾ ಹೇಳ, ಏನಾತದ ಲೆಕ್ಕ ಆತತ್ರ?
ಕುಂದ್ರಿ ಕುಂದ್ರಿ.
ಏನ್ ಕುಂದ್ರಸ್ತಿ, ಆರಾಮ್ ನಿದ್ದೆ ಮಾಡಾಕತ್ತಾನ ಆಗುಲೇ? ಹಾ ನಮ್ಮ ಅಪ್ಪನ ಹೆಸರು ತಗೊಂತಿ, ಲೆಕ್ಕ ಯಾಕೆ ಮಾಡೋಲ್ಲ? ಹಾ
ಏ ಲೆಕ್ಕ ಕೊಡಂಗಿಲ್ಲ ನಮ್ಗೆ, ಆಗೋದಿಲ್ಲ. ಎಲ್ಲಿ ನಿಮ್ದು ಎರಡೆರಡು ಲೆಕ್ಕ ಲೆಕ್ಕ ಬಡಿಯಕ್ಕೆ ಹೋಗ್ಲಿ, ನಂಗೆ ಆಗೋದಿಲ್ಲ. ನಂಗೆ ಏನು ಮಾಡ್ತೀರಿ ಮಾಡ್ಕೋ ಹೋಗ್ರಿ.
ಯಾಕೆ ಮಾಡೋಲ್ಲ ಲೆಕ್ಕ? ಯಾಕೆ ಮಾಡೋಲ್ಲ?
ಬರೀ ಎರಡೆರಡು ಲೆಕ್ಕ ರೀ, ಎಲ್ಲಿಂದ ಕೊಡ್ಬೇಕು? ಬ್ಯಾಡ ಎರಡೆರಡು ಲೆಕ್ಕ ಎರಡೆರಡು ಲೆಕ್ಕ ಮೂರು ಮೂರು ಲೆಕ್ಕ ಎಲ್ಲಿಂದ ಕೊಡಲಿ ನಾನು? ಆಗೋದಿಲ್ಲ ರೀ ನನ್ಗೆ ಲೆಕ್ಕ ಕೊಡೋಕೆ.
ಲೆಕ್ಕ ಮಾಡ್ಬೇಕಂದ್ರೆ ಮಾಡ್ಬೇಕು. ಕೆಲ್ಸಕ್ಕೆ ಎದಕ್ಕೆ ಇಟ್ಕೊಂಡು ನಿನಗೆ ಪಗಾರ ಕೊಟ್ಟ?
ನೀವು ಹೇಳ್ತಿರ್ತೀರಿ, ನಾವು ಅದ ಮಾಡ್ಕೊಂಡು ಕುಂದ್ರುನ. 1 ರೂಪಾಯಿ ಇಲ್ಲ, 1 ರೂಪಾಯಿಗೆ 10 ರೂಪಾಯಿ ಬೇರೆ ಲೆಕ್ಕ ಹಚ್ಬೇಕು, 1 ರೂಪಾಯಿ ಬೇರೆ ಲೆಕ್ಕ ಹಚ್ಬೇಕು, ನಮ್ಗೆ ಆಗೋದಿಲ್ಲ ರೀ ಅದು.
ಲೆಕ್ಕಪತ್ರ ಕರೆಕ್ಟ್ ನೋಡ್ಬೇಕಂದ್ರೆ ನೋಡ್ಬೇಕು.
ನಿಮ್ಗೆ ಸರ್ ಏನು ಮಾಡಿದ್ರಿ ರೀ, ನಿಮ್ಮ ಮ್ಯಾಗ ಭರೋಸೆ ಮಾಡಿ ನಿಮಗೆಲ್ಲ ಇದೆಲ್ಲ ಜಾಸ್ತಿ ಎಲ್ಲ ನೋಡ್ಕೋಪ ಅಂತ ಇಟ್ಟೋಗ್ಯಾರ ನಿಮ್ಗೆ ಮೊನ್ನೆ ಊರಾಗಿಂದ ಹಿರಿಯ ಅಂತ. ನೀವೇನು ಮಾಡಿದ್ರಿ? ಪಾಪ ಮೊನ್ನೆ ಹೋದ್ರಂದ್ರೆ ತೆಗ್ ಕಡೆಗೆ ಹಚ್ಚಿದ್ರಿ. ಆ ಕೆಲಸದವ್ರಿಗೆ 500 ರೂಪಾಯಿ ಕೊಟ್ರಿ. ಹಾಂ, 500 ರೂಪಾಯಿ ಕೊಟ್ಟು ನನ್ನ ಕೈಯಾಗ ಕೊಟ್ರಿ. ಕೊಟ್ಟು ಏನು ಮಾಡಿದ್ರಿ? ಅಲ್ಲಿ 50,000 ರೂಪಾಯಿ ಬರೀ ಅಂತ ಹೇಳ್ತೀರಿ, ಮತ್ತು ತಮ್ಮ ಲೆಕ್ಕದಾಗ 500 ರೂಪಾಯಿ ಬರೀ ಅಂತ ಹೇಳ್ತೀರಿ. ಅದಕ್ಕೆ ನಿಮ್ಮದು ಮಿಲ್ಲಿಂದ ನೋಡ್ಕೋಬೇಕು, ಹೋಟೆಲಿಂದ ನೋಡ್ಕೋಬೇಕು, ಕಟ್ಗೆ ಕೊಯ್ಯೋದ್ರಿಂದ ನೋಡ್ಕೋಬೇಕು, ನೀವು ಕೆಲಸದವ್ರು ನೋಡ್ಕೋಬೇಕು, ಹೊಲದ ನೋಡ್ಕೋಬೇಕು. ಹಾಂ, ನಮ್ಮ ಕೈಯಾಗ ಆಗೋದಿಲ್ಲ ರೀ ಅವೆಲ್ಲ. ಎರಡೆರಡು ಲೆಕ್ಕ ಮಾಡೋಕೆ ಆಗಂಗಿಲ್ಲ ನಮ್ಗೆ. ನೀವೇನು ಮಾಡ್ಕೊಂತೀರಿ ಮಾಡ್ಕೋಗ್ರಿ ಆ ಕಡೆ.
ಗೊತ್ತಾದ್ರೆ ನನ್ನ ಕಡೆಯಿಂದ ಗೊತ್ತಾಗ್ಬೇಕು, ಇಲ್ಲ ನಿನ್ನ ಕಡೆಯಿಂದ ಗೊತ್ತಾಗ್ಬೇಕು. ಗೊತ್ತಾತಪ್ಪ ಅಂತಂದ್ರೆ ಅದು ನಿನ್ನ ಮ್ಯಾಗ ಹಾಕಿಬಿಡ್ತೀನಿ. ಯಾಕಂದ್ರೆ ಲೆಕ್ಕಪತ್ರ ನೀನ ನೋಡವ. ಹಾಂ
ಹಾಂ,
ನಾ ಹೇಳ್ದಷ್ಟೇ ಕೆಲಸ ಮಾಡ್ಕೊಂತ ಹೋಗ್ಬೇಕು ನೀನು. ಏನಪ್ಪ, ದೊಡ್ಡ ಶಾಣೆ ಆಗಿ ತಲೆ ಓಡ್ಸಕ್ಕೆ ಹೋಗ್ಬೇಡ ನೀನು.
ಹ್ಞೂ ಏನು ಮಾಡ್ಬೇಕು ರೀ, ಬಡವ್ರ ಮನುಷ್ಯರು ನಾವು, ಹೀಗೆಲ್ಲ ಮಾಡಬೇಡ್ರಿ ಸಾವ್ಕಾರ. ನೀವು ನೋಡಿದ್ರಂದ್ರೆ ಹಿರಿಯರು, ನಾ ಎಷ್ಟು ಮರ್ಯಾದೆ ಕೊಡ್ತೀನಿ ನಾ ನಿಮ್ಗೆ, ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ನನಗೆ ಲೆಕ್ಕ ಬೇಕಪ್ಪ ಅಂದ್ರೆ ಬೇಕು.
ಹ್ಞೂ
ಅದು ಅದಾತು ಇದಾತು ಅಂದ್ರೆ ನಾ ಕೇಳವ.
ಹ್ಞೂ
ನಾ ಹೇಳ್ದಷ್ಟು ನೀ ಕೇಳ್ಕೋಬೇಕು.
ಹ್ಞೂ ಹ್ಞೂ
ಏನು ನಿನ್ನ ಶಾಣೆತನ ಉಪಯೋಗ ಮಾಡೋಕ್ಕೆ ಹೋಗಂಗಿಲ್ಲ.
ಸತ್ ಹೆಣಕ್ಕೆ ಬೆಂಕಿ ಹಚ್ಚಲೋ ಬೇಡ ಅನ್ನಂಗೆ ಆತ್ರಿಪ್ಪ. ಮಾಡ್ತೀನಿ ತಗೋರಿಪ್ಪ, ಒಂದು ಬಿಟ್ಟು ನಾಲ್ಕು ನಾಲ್ಕು ಹಚ್ತೀನಿ ರೀ ನಿಮ್ಗೆ ಲೆಕ್ಕ.
ನಮಸ್ಕಾರ ರೀ ದನಿ.
ಯಪ್ಪ
ನಮಸ್ಕಾರ ರೀ ಅಪ್ಪಾರ.
ಹ್ಞೂ ಅಪ್ಪಾರ, ಏ ಯಾರಿಲ್ಲ ನೋಡು.
ಅಪ್ಪಾರ ನಾನು ರೀ.
ಏ ಯಾರಿಲ್ಲ ಅಂತ ಹೇಳತ್ತಿಲ್ಲ, ನಡಿ ಮುಂದೆ.
ಅಪ್ಪಾರ
ಏ
ಸಾವ್ಕಾರ ಇಲ್ಲೇನ್ರಿ?
ಏ ಸಾವ್ಕಾರ ಸತ್ತಾರ.
ಏ ನಾ ಇಲ್ಲೇ ಇಲ್ಲೇ ಇದೀನಿ, ಸತ್ತಾನ ಅಂತ ಹೇಳ್ತಿ? ಹಾಂ.
ಇಲ್ರಿ ಅವು ಏನಿ
ನಮಸ್ಕಾರ ರೀ ಸಾವ್ಕಾರ.
ಹ್ಞೂ
ನಿಮ್ಮ ಕಡೆ ಸ್ವಲ್ಪ ಕೆಲಸ ಆಗ್ಬೇಕಿತ್ರಿ ಅಪ್ಪ.
ಹ್ಞೂ ಏನು ಕೆಲಸ ಅಪ್ಪ?
ಇಲ್ರಿ, ಊರಾನ ಮಂದಿ ಎಲ್ಲ ದಾನಶೂರಕಾರನ ಅನ್ನದಾತ ಪ್ರಭು ಭಾಳ ಇದು ಮಾಡಿದ್ರಿ ನಿಮ್ಮ ಬಗ್ಗೆ.
ಹಾಂ,
ನಮ್ಮದು ಸ್ವಲ್ಪ ರೊಕ್ಕದ ಅಡಚಣೆ ಐತ್ರಿ, ಅದಕ್ಕೆ ಬಂದಿದ್ವಿ ರೀ.
ಹೌದಾ? ಹಾಂ
ಸ್ವಲ್ಪ 10,000 ರೂಪಾಯಿ ಬೇಕಾಗಿತ್ತು.
ಹಾಂ, ಆಯಿತು, ಕೊಡ್ತೀವಿ. ನಮ್ಮದು 10 ರೂಪಾಯಿ ಬಂದು ಬಡ್ಡಿ ನೋಡಪ್ಪ.
10 ರೂಪಾಯಿ ರೀ?
ಹೌದು
ನಾ ಹೌದು ರೀ, ನಾ 20 ರೂಪಾಯಿ ಕೊಟ್ಟೇನಿ ರೀ ಒಂದೊಂದು ಕಡೆ ರೀ ಸಾವ್ಕಾರ.
ಹೌದು ಹೌದು. ಹಾಂ, 20 ರೂಪಾಯಿ ಕೊಡಕ್ಕೆ ರೆಡಿ ಇದೆ?
ಹಾಂ ರೀ. ಏ ಕೊಡ್ತೇನೆ ರೀ, ಕೊಡ್ತೇನೆ ಕೊಡ್ತೇನೆ.
ಹಾಂ ಅಡ್ಡಿ ಇಲ್ಲ ಹಂಗಾರೆ.
ಸಾವ್ಕಾರ ಅನ್ನೋದು ಪಗಾರ ರೀ.
ಏ ನೀ ಸುಮ್ ಕುಂದ್ರಲೆ, ನಡಬರ್ಕ ಪಗಾರ ಅಂತ ಒಂದೊಂದು
ಏ ಇಲ್ರಿ, ಪಗಾರನ ಕೊಟ್ಟಿಲ್ಲ ಈ ತಿಂಗಳದರ ಕೊಡ್ರಿ.
ಕೊಡೋನ್ ತಗೋ. ಇಲ್ಲಿ ಯಾವಾಗ ನಡೆಸಿ ನಾನು.
ಹ್ಞೂ
ಆಧಾರ್ ಏನೈತಪ್ಪ ನಿಂದು?
ನನ್ನ ಕಡೆ ಆಧಾರ್ ಕಾರ್ಡ್ ಐತ್ರಿ.
ಆಯ್ತು, ನಾ ರೊಕ್ಕ ಕೊಡ್ತೀನಿ ನಿಮಗೆ. ಆಧಾರ ಒಂದು ಏನಾರು ಪ್ರೂಫ್ ಬೇಕು ನನಗೆ.
ಆಧಾರ್ ಕಾರ್ಡ್ ಐತ್ರಿ, ಹೆಬ್ಬಟ್ಟು ಕೊಟ್ಟೇನಿ ರೀ, ಸಹಿ ಮಾಡೇನಿ ರೀ ಅದ್ರಾಗ.
ಹೆಬ್ಬಟ್ಟು ಸಹಿ ಮಾಡ್ತೀಯಾ?
ಹಾಂ ರೀ.
ಹೆಬ್ಬಟ್ಟು ಕೊಡ್ತೀಯಲ್ಲ?
ಏ ಕೊಡ್ತೇನೆ.
ಏ ಅಡ್ಡಿ ಇಲ್ಲ ಹಂಗಾರೆ. ಆಯ್ತು ಬಿಡ.
ಏ ಬ್ಯಾಡ್ರಿ, ಕೊಡ್ಬ್ಯಾಡ್ರಿ.
ಏ ನೀ ಸುಮ್ ಕುಂದ್ರ, ಅವಂಗೇನು ಗೊತ್ತಾಗುತ್ತೆ? ಮಳ್ಳಿದ್ದಂಗೆ ಅದ ನಾವು ಕಾರ್ಕುನ. ಏ ನೀ ಹೆಬ್ಬಟ್ಟು ಸಹಿ ಕೊಡ್ತೀಯಲ್ಲ?
ಹಾಂ, ಕೊಡ್ತೇನೆ ರೀ ಅಪ್ಪ, ಕೊಡ್ತೇನೆ.
ಹಾಂ ಆಯ್ತು ಆಯ್ತು, ಸಂಜೆಗೆ ಬಂದು ತೊಗೊಂಡು ಹೋಗಪ್ಪ.
ಈಗ ಒಂದು ಸ್ವಲ್ಪ ಚಂಚಿಗಾರ ಕೊಡ್ರಲ್ಲ.
ಇಲ್ಲ ಇಲ್ಲ, ಸಂಜೆಗೆ ಬಂದ್ಬಿಡಿ. ನಾವು ಒಂದು ಸ್ವಲ್ಪ ರೊಕ್ಕ ಅದಾವ ಒಳಗದಾವ, ಒಂದು ಆಮೇಲೆ ಸಾಯಂಕಾಲ ಬಂದು ತೊಗೊಂಡು ಹೋಗು.
ಹ್ಞೂ. ಎಷ್ಟು ಗಂಟೆಗೆ ಅಪ್ಪಗಳ?
7, 7:30 ಸುಮಾರು ಬಂದ್ಬಿಡಪ್ಪ.
ಮತ್ತು ನೀವು ಇರ್ತೀರಲ್ರಿ?
ಏ ಇರ್ತೀನಿ ಹೋಗಿ.
ಮತ್ತು ಇವನು ನೋಡಿದ್ರೆ ಇಲ್ಲ ಇಲ್ಲ ಅನ್ನೋದು.
ಇಲ್ಲ ಇಲ್ಲ, ಅದೊಂದು ಬಾಂಡ ಪೇಪರ್ ತೊಗೊಂಬ ಬರೋ ಮುಂದೆ ಒಂದು 500 ರೂಪಾಯಿ ಇದ್ದ ಹೆಬ್ಬಟ್ಟು ಹೊತ್ತು ರೊಕ್ಕ ತೊಗೊಂಡು ಹೋಗ್ಬಿಡು.
ಹ್ಞೂ. ಬಾಟ. ಹಾಂ ಹಾಂ ಹಾಂ, ಆತು ರೀ.
ಈಗ 5 ಗಂಟೆಗೆ ಬಂದಾಗ ತಗೋಗಪ್ಪ, ತೊಗೊಂಬ.
ಅಲ್ಲೇ ಇದ್ರಾಗ ಸಿಗ್ತೈತಲ್ರಿ, ಜೆರಾಕ್ಸ್ ಅಂಗಡ್ಯಾಗ.
ಹಾಂ ಹಾಂ ಆಯಿತು, ಹೋಗಿ ಬಾ.
ಹ್ಞೂ ರೀ ಸರ್, ಬರಲಿ ರೀ.
ಹಾಂ
ಹಾಂ, ನಮಸ್ಕಾರ ರೀ ಅಪ್ಪಗಳ. ಆ ಊರಾಗ ಜನ ಭಾಳ ಮಾತಾಡಕತ್ತೈತ್ರಿ ಗುಡ್ಡದ ಬಗ್ಗೆ.
ಹಾಂ.
ಹ್ಞೂ.
ಓ, ಆ ಗುಡ್ಡದ ಬಗ್ಗೆ ಏ ಅದೊಂದು ದೊಡ್ಡ ಇದೂ ಆಯ್ತಪ್ಪ. ನಮ್ಮ ಮನೆತನಕ್ಕೆಲ್ಲ ಹೊಲ್ದು ಬಿಟ್ಟಾಳ ಆಯ್ತು ದೇವಿ, ಭಾಳ ಐತದ. ಹಾಂ, ಏನಿಲ್ಲಪ್ಪ ಅದು ಸಂಜೆಗೆ ಬಾ ಹೋಗು ನೀನು, ನಾವಾಗ ಹೇಳ್ತೀನಿ ಹೋಗು.
ಸಾವ್ಕಾರ ಎಲ್ಲ ಬರ್ತೀನಿ ನೋಡ್ರಿ ನಾನು.
ಹ್ಞೂ.
ಮಾಡ್ತೇನೆ ಮಗನ ನಿನಗೆ,
ಏ
ಬರ್ತೇನೆ ಮಗನ.
ಅಲ್ರಿ ಸಾವ್ಕಾರ, ಚಿಕ್ಕು ಗಿಡ ತೆಂಗಿನ ಗಿಡ ಒಂದೇ ಸತಿ ಹಾಕಿದ್ರಿ ನೀವು?
ಇಲ್ಲಪ್ಪ, ಅದು ಕಾಲಾಗ ಆಗಿತ್ತು ಅಲ್ಲಿ ಬದುವಿನಾಗ. ಏ ಕಾಲಿಗೆ ಹತ್ತದ ಸಿಟ್ಟಿಲ್ಲಿ ಜಾಡ್ಸಿ ಹೊದ್ದು ಬಿಟ್ನಿ ಅವನು ನಡ ಇಲ್ಲಿ ಬಂದು ಬಿತ್ತು.
ಹಾಂ
ಇಲ್ಲಿ ನೋಡಿದ್ರೆ ಬೆಳೆದು ಬಿಟ್ಟೈತೆ ಅದ. ಹೆಂಗೆ ಡೊಂಕ್ ಹೋಗೈತೆ ನೋಡು. ನೀನು ಎಂತ ಮಾಡವಲ್ಲ ಏನಲ್ಲ, ಹೆಂಗೆ ಡೊಂಕ್ ಹೋಗೈತೆ ನೋಡೋದು. ಹ್ಞೂ ಆಯ್ತು ತಗೋರಪ್ಪ, ಇವು ಗಿಡಗಳು ಒಂದು ಸ್ವಲ್ಪ ಇವು ಬೆಳೆದ ಒಂದು ಸ್ವಲ್ಪ ಜಾಸ್ತಿ ಇಡು.
ಹ್ಞೂ ರೀ ಸರ್,
ಆ ಕೆಲಸಗಾರನ ಅವ್ರನ್ನ ಕರೆಕ್ಟಾಗಿ ಇದು ಮಾಡ್ಸ.
ಹ್ಞೂ ರೀ, ಹ್ಞೂ ರೀ, ಹೋಗ್ರಿ.
ಆಯ್ತು, ನಾ ಊಟಕ್ಕೆ ಹೋಗಿ ಬರ್ತೀನಿ. ಅದು ಲೆಕ್ಕ ಇಕ್ಕ ಒಂದು ಸ್ವಲ್ಪ ಚೆನ್ನಾಗಿ ಬರೀವು. ಏನದ?
ಇಲ್ಲ ಇಲ್ಲ, ಬರಿತೀನಿ ರೀ, ಇವತ್ತು ಬರ್ತೀನಿ ರೀ, ಬರಿತೀನಿ.
ಹಾಂ, ಏನು ಬರ್ದಿ? ಏನೋ ಒಂದು ಇಲ್ಲಪ್ಪ ಅದ್ರಾಗ.
ಇಲ್ಲ ತಗೋರಿ,
ಒಂದು ತಿಂಗಳದ ಲೆಕ್ಕ ನೋಡಿದ್ರೆ ಏನೋ ಜೀರೋನ ಐತೆ ಅದ್ರಾಗ.
ಇಲ್ಲ ಇಲ್ಲ, ಬರಿತೀನಿ ರೀ.
ಏನೇನು ಖರ್ಚು ಆಯ್ತು ಅನ್ನೋದು ನನಗೆ ಬೇಕಾ?
ಹ್ಞೂ ರೀ, ಬರಿತೀನಿ ರೀ, ಬರಿತೀನಿ ರೀ.
ಆಯ್ತು, ನಾ ಬರ್ತೀನಿ ತಗೋ.
ಆಯ್ತು ಆಯ್ತು ರೀ. ಇದು ಈ ತಿನ್ಕೊಂತಂತೆ ಅದು ಮಾಡಿ ಪಗಾರ ಕೊಡಂದ್ರೆ ಮುಂದಿನ ತಗೋ ಅಂತ. ಅಷ್ಟೇ ಬರೀ.